ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಎಂದಿನಂತೆ poshan abhiyan ಅಥವಾ ಜನ್ ಆಂದೋಲನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮೂರು ಅಡುಗೆರೆ ಬರುತ್ತೆ. ಅಡುಗೆರೆ ಮೇಲೆ ಕ್ಲಿಕ್ ಮಾಡಿದವಾಗ ಡಾಟಾ ಎಂಟ್ರಿ ಡಾಟಾ ಎಂಟ್ರಿ ಕೊಟ್ಟು ತದನಂತರದಲ್ಲಿ ಅದನ್ನು ಪಾಸ್ವರ್ಡ್ ಕೇಳುತ್ತೆ, ಯೂಸರ್ ನೇಮ್ ಕೇಳುತ್ತೆ, ಅದನ್ನು ನಾವು ಎಂಟ್ರಿ ಮಾಡಬೇಕು. ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮ್ ಅಂತ ಕೇಳುತ್ತೆ, ಸೆಲೆಕ್ಟ್ ಥೀಮ್ ಅಥವಾ ಸೆಲೆಕ್ಟ್ ಆ್ಯಕ್ಟಿವಿಟಿ ಇವೆಲ್ಲ ಕೇಳುತ್ತೆ. ಹೀಗೆ ಸುಮಾರು ಇವತ್ತು ಸಹಿತ ನಾನು ಒಂದು ಐದಾರು ಅಂಗನವಾಡಿ ಸಹಿತ ಮಾಡಿದ್ದೀನಿ. ಹಾಗಾಗಿ ಎಲ್ಲದನ್ನೂ ಸೇಮ್ ಅದೇ ಡೀಟೇಲ್ಸೇ, ಅದೇ ವಿಚಾರನೇ ಬಂದಿರುತ್ತೆ. ಯಾವ್ಯಾವ ಅಂಗನವಾಡಿ ಮಾಡಿರ್ತೀನಿ, ಯಾವ್ಯಾವ ಥೀಮ್ ತೊಗೊಂಡಿರ್ತೀನಿ ಅಂತ ಹೇಳ್ಬಿಟ್ಟು ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಿ ಸೆಲೆಕ್ಟ್ ಮಾಡಿ ಸಕ್ಸಸ್ಫುಲ್ಲನ್ನು ಕೊಟ್ಟಿರ್ತೇನೆ. ಈಗ ಇನ್ನೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈಗ ಇತ್ತೀಚೆಗೆ ಅಷ್ಟೇ ಮಕ್ಕಳಲ್ಲಿ ತುಂಬ ಜಾಸ್ತಿ ಲೂಸ್ ಮೋಷನ್ನು, ವಾಂತಿ ಆಗ್ತಾಯಿದೆ. ಸೊ ಅದನ್ನು ಸ್ವಲ್ಪ ಮಟ್ಟಿಗೆ ತಡೆಗಟ್ಟಬೇಕೆ ಅಂತಂದರೆ ಸ್ವಲ್ಪ ಬಿಸಿನೀರನ್ನು ಮಕ್ಕಳಿಗೆ ಕಾಯಿಸಿ ಆರಿಸಿ ಕೊಟ್ಟಿರ್ತಕ್ಕಂಥ ಬಿಸಿನೀರನ್ನು ಕೊಡಿ. ಈಗ ಲೂಸ್ ಮೋಷನ್ ಆದಾಗ ದೇಹದಲ್ಲಿ ನೀರಿನ ಅಂಶ ಮತ್ತು ಸೋಡಿಯಂ, ಪೊಟ್ಯಾಷಿಯಂನಂತಹ ಹಲವು ಮಿನರಲ್ಸು ಕಡಿಮೆ ಆಗುತ್ತೆ. ಇದರಿಂದ ಲೋ ಬಿ ಪಿ ಆಗೋ ಚಾನ್ಸಸ್ಸು ಇರುತ್ತೆ. ಎಷ್ಟೋ ಜನರು ಇದರಿಂದ ಸಾವಿನ ಸಹಿತನೂ ಇದನ್ನು ಸಾವಿಗೊತ್ತ ಈಡಾಗಿದ್ದಾರೆ. ಹಾಗೆ ಇದೇನು ಮಾಡ್ತಾರೆ ಕೆಲವರು, ತುಂಬ ಲೂಸ್ ಮೋಷನ್ ಆಗಿದೆ ಅಥವಾ ಭೇದಿ ಸಾರಿ ವಾಂತಿ ಆಗಿದೆ ಅಂತಂದರೆ ಡಾಕ್ಟ್ರು ಇಷ್ಟೊತ್ತಂಗೆ ಯಾರು ಹೋಗ್ತಾರೆ ಅಂತ ಮನೇಲೇ ಸಕ್ಕರೆ ನೀರು ಮಾಡ್ತಕ್ಕಂಥ ಚಾನ್ಸಸ್ಸು ಇದೆ. ಎಷ್ಟೋ ಜನ ಸಕ್ಕರೆ ನೀರು ಕುಡಿದುಬಿಟ್ಟು ದೇಹದಲ್ಲಿ ಏನೂ ಇರೋದಿಲ್ಲ, ಬರೀ ಸಕ್ಕರೆ ನೀರು ಕುಡಿದಾಗ ಸಕ್ಕರೆ ಅಂಶ ಜಾಸ್ತಿಯಾಗಿ ಸಾವಿನೂ ಅಪ್ಪಿರ್ತಾರೆ. ಸೊ ಅದಕ್ಕೋಸ್ಕರನೇ ನಾನು ಹೇಳೋದೇನು ಅಂದರೆ, ಒಂದು ಒನ್ not ಏಯ್ಟನ್ನು ಬಳಸ್ಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಮಗುವಿಗೆ ಈ ಥರ ಆಗುತ್ತೆ ಅಂತ ಗೊತ್ತಾದಾಗ ನಿಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ, ಹತ್ತಿರ ಇರ್ತಕ್ಕಂಥ ಅಂಗನವಾಡಿ ಕೇಂದ್ರದಲ್ಲಿ ಅಥವಾ ಆಶಾ ಕಾರ್ಯಕರ್ತರಲ್ಲಿ, ಪ್ರಥಮ ಆರೋಗ್ಯ ಕೇಂದ್ರದಲ್ಲಿ ನಿಮಗೇನು ಗೊತ್ತಾ, ಓ ಆರ್ ಎಸ್ ತೊಗೊಳ್ಳಿ. ಅದು ಡಬ್ಲ್ಯೂ ಎಚ್ ಒ ರೆಕಮೆಂಡ್ ಮಾಡಿರ್ತಕ್ಕಂಥ ಓ ಆರ್ ಎಸ್ ಪೌಡ್ರನ್ನು ಉಪಯೋಗಿಸಿ. ಇನ್ನೊಂದು ಬಂದಿದೆ ಓ ಆರ್ ಎಲ್ ಎಸ್ ಅಂತ ಬಂದಿದೆ, ಅದು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಆಮೇಲೆ ಶ ಈ ಜ್ಯೂಸನ್ನು ಕೊಡಬೇಡಿ. ಜ್ಯೂಸಲ್ಲಿ ಶುಗರಿನ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ಇದು ಯಾವುದೂ ನಮ್ಮ ದೇಹಕ್ಕೆ ಒಗ್ಗೋದಿಲ್ಲ. ಹಾಗೆ ಓ ಆರ್ ಎಸ್ಸನ್ನು ಕೊಡಿ. ಅದನ್ನು ಉಪಯೋಗ ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಸೊ ನಾನು ಈ ಈ ವಿಷಯ ಯಾಕೆ ಎತ್ಕೊಂಡಿದ್ದೀನಿ ಅಂತಂದರೆ, ಇತ್ತೀಚೆಗಷ್ಟೇ ಒಂದು ಮಗು ಸಾವಪ್ಪಿದೆ. ಯಾಕೆಂದರೆ ರಾತ್ರಿ ವಾಂತಿ ಭೇದಿ ಶುರುವಾಗಿದ್ದು, ಅವರು ಬೆಳಗ್ಗೆ ಎದ್ದು ಡಾಕ್ಟ್ರ್ ಹತ್ರ ಹೋಗೋಣ ಅಂತಬಿಟ್ಟು ಬರೀ ಸಕ್ಕರೆ ನೀರು ಕೊಟ್ಟಿರ್ತಾರೆ. ಆ ಕೊಟ್ಟಿರೋದ್ರಿಂದ ಮಗುವಿನಲ್ಲಿ ದೇಹದಲ್ಲಿ ಏನೂ ಇರೋದಿಲ್ಲ, ಊಟ ಇರೋದಿಲ್ಲ, ಬಾಡಿ ಡಿಹೈಡ್ರೇಟ್ ಆಗಿರುತ್ತೆ. ಹಾಗಾಗಿ ಬರೀ ಸಕ್ಕರೆ ಅಂಶ ಇದ್ದು ಸಕ್ಕರೆ ಪ ಜಾಸ್ತಿ ಆಗಿ ಅದು ಸಾವನ್ನಪ್ಪಿರುತ್ತೆ. ಅದಕ್ಕೋಸ್ಕರ ಈ ಒಂದು ಹೊಸ ವಿಷಯನ ನಿಮ್ಮ ಮುಂದೆ ಹೇಳಬೇಕು ಅಂತ ಹೇಳ್ಕೊಂಡಿದ್ದೀನಿ. ಎಲ್ಲ ವಿಷಯ ಎಲ್ಲ ಗೊತ್ತಿರೋದಿಲ್ಲ, ನಾನು ಯಾವುದೋ ಒಂದು ವಿಡಿಯೋ ನೋಡಿರೋದ್ರಿಂದ ಇದು ನಿಮಗೆ ಈ ವಿಷಯನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲರಿಗೂ ಈ ವಿಷಯನ ಶೇರ್ ಮಾಡಿ. ನೀವು ಈ ಇದನ್ನು ಉಪಯೋಗ ಪಡ್ಕೊಳ್ಳಿ. ನೀವು ನಿಮ್ಮ ತಾಯಂದ್ರ ಸಭೆಯಲ್ಲಿ ಹೇಳಿ. ಓಕೆ, ನೋಡಿ, ಈ ಥರ ಈ ಥರ ನಾನು ಕ್ಲಿಕ್ಕನ್ನು ಕೊಟ್ಟಿರ್ತೀನಿ. ಇದನ್ನು ನೋಡಿಕೊಂಡು ನೀವು ಮಾಹಿತಿಯನ್ನು ಹೇಳಿ. Thank you for watching my video.